ಟಿ ಎಂ ಸಿ ಆಕ್ಟ್ ಅನ್ನ ರದ್ದುಗೊಳಿಸಿ ಅಂತ ಬಂದಿದ್ವಿ. ಬಿ ಟಿ ಎಂ ಸಿ ಅಂದ್ರೆ ಬುದ್ಧ ಗಯಾ ಟೆಂಪಲ್ ಮ್ಯಾನೇಜ್ಮೆಂಟ್ ಆಕ್ಟ್. ಈ ಒಂದು ಆಕ್ಟ್ ಅನ್ನ ನಾವೇನ್ ಮಾಡ್ಬೇಕು, ರದ್ದುಗೊಳಿಸಿ ಅಂತ ಬಂದಿದ್ದೀವಿ. ಯಾಕೆ ಕಾರಣ ಏನಂದ್ರೆ, ಈಗ ಎಲ್ಲಾನು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ರು ಚರ್ಚ್ಗಳನ್ನ ನಿರ್ವಹಣೆ ಮಾಡ್ತಾರೆ, ಬ್ರಾಹ್ಮಣರು ದೇವಾಲಯಗಳನ್ನ ನಿರ್ವಹಣೆ ಮಾಡ್ತಾರೆ, ಹಾಗೆ ಗುರುದ್ವಾರಗಳನ್ನ ನಿರ್ವಹಣೆ ಮಾಡ್ತಾರೆ. ಆದ್ರೆ ನಮ್ಮ ಒಂದು ಬುದ್ಧ ವಿಹಾರಗಳನ್ನ ಬ್ರಾಹ್ಮಣರು ನಿರ್ವಹಣೆ ಮಾಡೋದಕ್ಕೆ ನೋಡಿ, ಈ ಒಂದು ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಆಕ್ಟ್ ನಮ್ಮ ಸಂವಿಧಾನ ಬರೋಕ್ಕಿಂತ ಮುಂಚೆನೆ ಜಾರಿಯಲ್ಲಿತ್ತು. ನಮ್ಮ ಸಂವಿಧಾನ ಜಾರಿಯಾಗಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರಂದು. ಆ ಸಂವಿಧಾನ ಏನ್ ಹೇಳುತ್ತೆ ಅಂದ್ರೆ, ಸಂವಿಧಾನದ ಆರ್ಟಿಕಲ್ ಮೂರು ಏನ್ ಹೇಳುತ್ತೆ ಅಂದ್ರೆ, ಸಂವಿಧಾನ ಜಾರಿ ಆದ್ಮೇಲೆ ಅದಕ್ಕಿಂತ ಮುಂಚೆ ಯಾವ್ದಾದ್ರು ಕಾನೂನಿದ್ರೆ ಅದೆಲ್ಲನೂ ಸಹ ರದ್ದಾಗುತ್ತೆ ಅಂತ. ಆದ್ರೆ ಇನ್ನೂ ಅದು ರದ್ದಾಗ್ಲಿಲ್ಲ, ಅದಿನ್ನೂ ಜೀವಂತವಾಗಿದೆ. ಅದೊಂದು ದುರಂತ, ಅನ್ಯಾಯ, ಮತ್ತೆ ನಮ್ಮ ಬಂತೇಜಿಗಳಿಗೆ ಮಾಡ್ತಕ್ಕಂತಹ ಮಹಾಮೋಸ, ಬೌದ್ಧರಿಗೆ ಮಾಡ್ತಕ್ಕಂತಹ ಮಹಾಮೋಸ. ಈಗಿರ್ಬೇಕಾದ್ರೆ ಅಲ್ಲಿ ಬೌದ್ಧ ವಿಹಾರದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಆ ಮಹಾಮಾಯ ಬುದ್ಧನ ಅವರ ತಾಯಿ ಮಹಾಮಾಯ ಒಂದು ಮೂರ್ತಿಯನ್ನ ಅನ್ನಪೂರ್ಣೆ ಅಂತ ಕರೀತಾ ಇದ್ದಾರೆ. ಮತ್ತೆ ನಮ್ಮ ಬುದ್ಧನ ಮೂರ್ತಿಗೆ ಸೀರೆಗಳನ್ನ ಉಡಿಸ್ತಕ್ಕಂಥದ್ದು, ಮತ್ತೆ ಅಲ್ಲಿ ಗಂಟೆಯನ್ನ ಬರ್ಸ್ತಕ್ಕಂಥದ್ದು, ಹೋಮ ಹವನಗಳನ್ನ ಮಾಡ್ತಕ್ಕಂಥದ್ದು, ಮತ್ತೆ ಬುದ್ಧನನ್ನ ಪಾಂಡವ, ಮತ್ತೆ ಇಲ್ಲಿ ವಿಷ್ಣುವಿನ ಅವತಾರ ಇದೆ, ವಿಷ್ಣು ಪಾದ ಇದೆ, ಗಣೇಶ, ಆಮೇಲೆ ಇಲ್ಲಿ ಲಿಂಗ ಇತ್ತು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಜನರ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ಅಲ್ಲಿ ಪ್ರವಾಸಿಗರು ಯಾಕೆ ಬರ್ತಾ ಇದ್ದಾರೆ, ಆ ಪ್ರವಾಸಿಗರ ಒಂದು ದಿಕ್ಕನ್ನ ತಪ್ಪಿಸಿ ಸಂಪೂರ್ಣವಾಗಿ ಒಂದು ಬೌದ್ಧ ವಿಹಾರನ ಅವರ ಒಂದು ಆಡಳಿತಕ್ಕೆ ತಗೋಬೇಕು ಅಂತ ಮೋಸಗಳು ನಡೀತಾ ಇದೆ. ಇದನ್ನ ನಾವೆಲ್ಲರೂ ಸಹ ವಿರೋಧಿಸಬೇಕು, ಖಂಡಿಸ್ಬೇಕು. ಮತ್ತೆ ನಮ್ಮ ಬೌದ್ಧ ಭಿಕ್ಕುಗಳಿಗೆ ಸಮಾನ ಹಕ್ಕುಗಳು ಮತ್ತೆ ನ್ಯಾಯ ಸಿಗೋವರೆಗೂ ಸಹ ನಾವು ಓಡಾಡ್ಬೇಕು. ಈ ಒಂದು ಹೋರಾಟ ಏನು ಇದು ಈಗಿಂದಲ್ಲ, ಸುಮಾರು ದಿನಗಳಿಂದ ನಡೆದಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡರಲ್ಲೂ ಸಹ ನಡೀತು, ಅದು ಅಷ್ಟು ಅಸ್ತಿತ್ವಕ್ಕೆ ಬರಲಿಲ್ಲ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಹ ಈ ಹೋರಾಟ.